Chandappa Harijana ಈ ಹೆಸರು ಕೇಳ್ತಾ ಇದ್ದಂತೆಯೇ ಒಂದು ಕ್ಷಣಕ್ಕೆ ಕಿವಿಗಳು ಚುರುಕಾಗ್ಬಿಡ್ತವೆ. ಯಾಕಂತ ಹೇಳಿದ್ರೆ ಭೀಮಾ ತೀರದ ಕುಖ್ಯಾತ ಹಂತಕ ಇವನು. ಭೀಮಾ ತೀರದಲ್ಲಿ ಅದೆಷ್ಟು ತಲೆಗಳು ಉರುಳಿ ಹೋಗಿದೆಯೋ ಅದರಲ್ಲಿ ಚಂದಪ್ಪ ಹರಿಜನ ಇವನ ತಲೆ ಉರುಳಿದ್ದು ಕೂಡ ಅಷ್ಟೇ ದೊಡ್ಡ ಸುದ್ದಿ. ಇದೀಗ ಚಂದಪ್ಪ ಹರಿಜನನ ಸುದ್ದಿ ಇವತ್ತು ಯಾಕಾಯಿತು ಅಂತ ಹೇಳಿದ್ರೆ, ಇವನ ಕಟ್ಟ ಶಿಷ್ಯ ಬಾಗಪ್ಪ ಹರಿಜನ ಇವತ್ತು ಬೀದಿ ಹೆಣ ಆಗಿಬಿಡ್ತಾನೆ. ಬೀದಿ ಹೆಣ ಆಗಿದ್ದಾನೆ ಇವತ್ತು. ಈ ಒಂದು ಬಾಗಪ್ಪ ಹರಿಜನನನ್ನು ಹೇಗೆ ಹೊಡೆದಾಕಿದ್ರು ಅಂತ ಹೇಳಿದ್ರೆ ನೋಡಿ, ಅತ್ಯಂತ ಕೇರ್ಲೆಸ್ ಆಗಿ ಒಬ್ಬ ಮನುಷ್ಯ ಯಾವತ್ತಿರ್ತಾನೋ, ನನಗೇನು ಆಗಲ್ಲ, ಯಾರೇನು ಮಾಡೋಕ್ಕಾಗಲ್ಲ ಎನ್ನುವ ಮೈ ಮರವಿನ ಕ್ಷಣ ಇದೆಯಲ್ಲ, ಅದರಲ್ಲೇ ಬಂದು ಸಾವು ಹೇಗೆ ಹೆಗಲ ಮೇಲೆ ಹೊಂಚಿ ಕುಳಿತು ನಿನ್ನನ್ನು ತಿಂದು ಮುಗಿಸುತ್ತೆ ಅನ್ನೋದಕ್ಕೆ ಬಾಗಪ್ಪ ಹರಿಜನನ ಮರ್ಡರ್ ಇವತ್ತಿಗೆ ಸಾಕ್ಷಿಯಾಗ್ಬಿಡುತ್ತೆ ನಮಗೆ. ರಕ್ತ ದೋಕುಳಿಯಾಗಿದೆ ಭೀಮಾ ತೀರದಲ್ಲಿ. ಬಹಳ ದಿನಗಳಾಗಿತ್ತು ಭೀಮಾ ತೀರದಲ್ಲಿ ನಾವು ಕೊಲೆ, ಭೀಮಾ ತೀರದ ನೆಲ ರಕ್ತವನ್ನು ಕುಡಿದಿದೆ ಅಂತ ನಾವು ಕೇಳಿ ಬಹಳ ದಿನಗಳಾಗಿತ್ತು. ಇದೀಗ ಭೀಮಾ ತೀರ ಬಾಗಪ್ಪ ಹರಿಜನರ ರಕ್ತವನ್ನು ಕುಡಿದಿದೆ. ಇಲ್ಲೇನು ಪೊಲೀಸರು ಕೊಡಲಿ ತೋರಿಸ್ತಾ ಇದ್ದಾರಲ್ಲ, ಇದೇ ಕೊಡಲಿಯಿಂದ ಕೊಚ್ಚಿ ಹಾಕಿದ್ದಾರೆ. ಮೂರು ಸುತ್ತು ಅವನ ಮೇಲೆ ಗುಂಡು ಹಾರಿಸಿದ್ದಾರೆ. ಹೇಗಾಯಿತು ಹಾಗಾದರೆ ಬಾಗಪ್ಪ ಹರಿಜನನ ಹತ್ಯೆ? ಚಂದಪ್ಪ ಹರಿಜನನ ಕಟ್ಟಾ ಶಿಷ್ಯ ಇವನು. ಚಂದಪ್ಪನನ್ನ ಮೊಟ್ಟ ಮೊದಲ ಬಾರಿಗೆ ಈ ಜಗತ್ತು ನೋಡಿದ್ದು ರವಿ ಬೆಳಗೆರೆ ಅವರು ತೋರಿಸಿದ್ರು ಅಂತ ಒಂದು ಮಾತಿದೆ, ಒಂದು ಮಾಹಿತಿ ಕೂಡ ಇದೆ. ರವಿ ಬೆಳಗೆರೆ ಅವರು ಅವನನ್ನು ಮೊಟ್ಟ ಮೊದಲಿಗೆ ಸಂದರ್ಶನ ಮಾಡಿದ್ರು. ಹಿರಿಯ ಪತ್ರಕರ್ತರು, ದಿವಂಗತ ಪತ್ರಕರ್ತರವರು. ಇವನೇ ಚಂದಪ್ಪ ಹರಿಜನ ಅಂತ. ಇವನನ್ನು ಅವರು ಸಂದರ್ಶನ ಕೂಡ ಮಾಡ್ಕೊಂಡು ಬಂದಿದ್ದರು ರವಿ ಬೆಳಗೆರೆ ಅವರು. ಅದ್ರ ಬಗ್ಗೆ ಒಂದು ಬುಕ್ ಕೂಡ ಒಂದು ಆಚೆ ಬಂತು. ಚಂದಪ್ಪ ಹರಿಜನನ ಸಾಯಿಸಬೇಕಾದ್ರೆ, ಪೊಲೀಸರ ಮೇಲೆ ಸೆಣಸಾಡಬೇಕಾದ್ರೆ ಇವನ ಪಕ್ಕದಲ್ಲೇ ನಿಂತ್ಕೊಂಡು ಪೊಲೀಸರ ಮೇಲೆ ಗುಂಡು ಹಾರಿಸಿದ್ದವನು ಯಾರು ಅಂದರೆ ನಿನ್ನೆ ಸತ್ನಲ್ಲ bhagappa harijana ಅವನು. ಈಗ ಇದು ಚಂದಪ್ಪ ಹರಿಜನ್ ಫೋಟೋ ನೀವು ನೋಡ್ತಾ ಇದ್ದೀರಾ. ಇವನು ಶಿಷ್ಯನೇ bhagappa harijana. ಈಗ ಬಾಗಪ್ಪನ ಹತ್ಯೆ ತುಂಬ ಒಂದು ರೀತಿ ತುಂಬ ಪ್ಲಾನ್ ಮಾಡ್ಕೊಂಡಿದ್ರು ನೋಡಿ. ಈ ಥರದ ರೌಡಿಗಳ ಹತ್ಯೆ ವಿಚಾರ ಬಂದಾಗ ಇದು ಒಂದು ನಿಮಿಷ, ಒಂದು ದಿನ, ಎರಡು ದಿನ, ಒಂದು ತಿಂಗಳು, ಎರಡು ತಿಂಗಳು ಈ ಥರ ಅಲ್ಲ. ಇದು ನಿಮಗೆ ವರ್ಷಗಟ್ಟಲೆ ಕಾಯ್ತಾರೆ. ಒಂದು ಮರ್ಡರ್ಗೋಸ್ಕರ ವರ್ಷಗಟ್ಟಲೆ ಕಾಯ್ತಾರೆ ನಿಮಗೆ. ಅದಕ್ಕೊಂದು ಟೀಮ್ ಬೇಕಾಗುತ್ತೆ. ಆ ಟೀಮ್ಗೆ ವೆಪನ್ ಸಪ್ಲೈ ಮಾಡೋದು ಯಾರು ಅಂತ ಬೇಕಾಗುತ್ತೆ, ಮತ್ತು ಪ್ಲೇಸ್ ಬೇಕಾಗುತ್ತೆ. ಆನಂತರದಲ್ಲಿ ಅದಕ್ಕೆ ಹಣಕಾಸಿನ ಸೌಲಭ್ಯ ಬೇಕಾಗುತ್ತೆ. ಅಷ್ಟು ದಿನಗಳ ಕಾಲ ಯಾವ ತಂಡ ರಚನೆ ಮಾಡ್ತಾರೋ, ಬಾಗಪ್ಪನ ಹೊಡಿಬೇಕಂಡ್ರೋ ಅಂತ ಒಂದು ಟೀಮ್ ರೆಡಿ ಆದರೆ ಆ ಟೀಮ್ನ ಊಟ, ವಸತಿ, ಸಂಚಾರ, ಅವ್ರಿಗೆ ಬೇಕಾಗಿರ್ತಕ್ಕಂಥ ವೆಪನ್ನು, ಅವ್ರ ಮನೆ ಕಡೆಯವ್ರಿಗೆ ರೇಷನ್ಗೆ ಎಲ್ಲಕ್ಕೂ ಕೂಡ ಯಾರೋ ಒಬ್ಬರು ಫೈನಾನ್ಸ್ ಮಾಡಬೇಕಾಗತ್ತೆ. ಆಯಿತು, ಮರ್ಡರ್ ಆದಮೇಲೂ ಕೂಡ ಅವನ ಕಾನೂನು ವಿಚಾರಗಳು ನೋಡ್ಕೊಳ್ಳೋಕ್ಕೆ, ಬೇಲ್ ವಿಚಾರಕ್ಕೂ ಕೂಡ ಒಂದು ಟೀಮ್ ರೆಡಿ ಆಗುತ್ತೆ. ಒಂದು ದಿನದಲ್ಲಿ ಯಾರು ಬಂದು ಹೊಡೆದು ಹಾಕಲ್ಲ. ಆದರೆ ಬಾಗಪ್ಪ ಸುಮಾರು 25 ವರ್ಷಗಳಿಂದ ಇವನು ಎದುರಾಳಿ ಗ್ಯಾಂಗ್ಗೆ ಬೇಕಾಗಿದ್ದ. ಒಮ್ಮೆ 6 ಸುತ್ತು ಗುಂಡುಗಳನ್ನು ತಿಂದು ಕೂಡ ಬದುಕಿದ್ದ ಗಟ್ಟಿ ಪಿಂಡ ನಿನ್ನೆ ರೋಡಲ್ಲಿ ಅಂಗಾತ ಮಲಗಿದ್ದ.
ರಣರೋಚಕವಾಗಿದೆ ಇವನ ಒಂದು ಬೇಟೆ. ದುಷ್ಕರ್ಮಿಗಳು ಏಕಾಏಕಿ ಡೆಡ್ಲಿ ಅಟ್ಯಾಕನ್ನು ಮಾಡಿದ್ದಾರೆ. ಇವನ ಮುಖವನ್ನು ಯಾರಾದರೂ ಬಂದು ಹೇಳಬೇಕು, ಹೌದು ಇವನೇ bhagappa harijana, ಅಲ್ಲಿಯವರೆಗೂ ಯಾರಿಗೂ ಗೊತ್ತಾಗಲ್ಲ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಅಕಸ್ಮಾತು ಫಸ್ಟ್ ಗುಂಡು ಹಾರಿಸಿದ್ದಾರೆ ಇವನ ಮೇಲೆ. ಇವನು 6 ಸಲ ಗುಂಡು ಹೊಡೆದು ಸತ್ತಿರ್ಲಿಲ್ವಲ್ಲಪ್ಪ, ಇವನು ಗಟ್ಟಿ ಗುಂಡಿಗೆ ಅವನು, ಇವನು ಯಾಕೆ ಬೇಕು ಅಂತೇಳಿ ಯಾವುದಕ್ಕೂ ಇರಲಿ ಅಂಥೇಳಿ ಮಾರಕಾಸ್ತ್ರಗಳು ಕೂಡ ತಗೊಂಡು ಇವನನ್ನ ಸಾಯಿಸ್ತಾರೆ. ಇವನ್ನ ಭೀಮಾ ತೀರದ ಕಿಂಗ್ ಪಿನ್ ಇವನು. ಇವನನ್ನು ಮುಗಿಸಿದ ಹೇಗೆ ಹಂತಕರು ಬೆಚ್ಚಿ ಬೀಳಿಸುವಂತಿದೆ ಬಾಗಪ್ಪ ಹರಿಜನನ ಕ್ರೈಮ್ ಡೈರಿ ಮತ್ತು ಇವನು ಮುಗಿದು ಹೋದಂಥ ಕಥೆ. ಹೇಗೆ ಹತ್ಯೆ ಮಾಡಿದ್ರೆ ಇವನ್ನ? 2017 ಆಗಸ್ಟಿಂದ ಶುರು ಮಾಡ್ಕೋಬೇಕು ನಾವು ಈ ಒಂದು ಕಥೆಯನ್ನು. ಕೋರ್ಟ್ ಆವರಣದಲ್ಲಿ ಬಾಗಪ್ಪನ ಮೇಲೆ ಫೈರಿಂಗ್ ಆಗುತ್ತೆ. ಈ ಪೊಲೀಸರ ಮೇಲೆ ಫೈರ್ ಮಾಡಿದಂಥ ಕೇಸು ಬೇರೆ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಅಂತ ಬಂದಿರ್ತಾನೆ. ಆ ಟೈಮಲ್ಲಿ ಇವನು ಅಟ್ಯಾಕ್ ಆಗಿಬಿಡುತ್ತೆ, ತಪ್ಪಿಸ್ಕೊಂಡ್ಬಿಡ್ತಾನೆ ಅವನು. ಸಾಕ್ಷಿ ಹೇಳಕ್ಕೆ ಬಂದಿದ್ದ ಬಾಗಪ್ಪ ಬಾಡಿಗೆ ಮನೆ ಮಾಡಿಕೊಂಡು ನಗರದ ಹೊರವಲಯದಲ್ಲಿ ವಾಸ ಮಾಡ್ತಾ ಇದ್ದ. ವಿರೋಧಿ ಗ್ಯಾಂಗ್ಗಳಿಗೆ ಗೊತ್ತಾಗಬಾರ್ದು ಅಂತ ನಗರದಿಂದ ಆಚೆ ಇದ್ದ ಇವನು ಅಡುಗೆ ಮಾಡೋಕೆ ಅಂತ ಇವನ ಮನೆಯಲ್ಲಿ ಸಂಜನಾ ಎಂಬ ಸಂಬಂಧಿಯನ್ನ ಇರಿಸ್ಕೊಂಡಿದ್ದ. ಗೊತ್ತಿಲ್ಲ ಏನು ನಡೀತು ಗೊತ್ತಿಲ್ಲ, ಅದು ಹೇಗೋ ಹಂತಕರಿಗೆ ಬಾಗಪ್ಪ ಇಲ್ಲಿದ್ದಾನೆ, ಈಗ ಊಟ ಮಾಡ್ದ ಅವನು, ಈಗ ಆಚೆ ವಾಕಿಂಗ್ ಹೋಗಿದ್ದಾನೆ ಮಾಹಿತಿ ಸಿಕ್ತು. ಯಾರು ಇದರಲ್ಲಿ ಆಳ್ಕಾಟಿ ಮಾಡಿದ್ರೋ ಗೊತ್ತಿಲ್ಲ. ಭೂಗತ ಭಾಷೆಯಲ್ಲಿ ಆಳ್ಕಾಟಿ ಅಂತ ಹೇಳಿದ್ರೆ ಒಳಗಿದ್ದವರೇ ಹೊರಗಿನ ಗುಂಪಿಗೆ ಹಾಕ್ಕೊಡೋದು ಅಂತ ಅಥವಾ ಮಾಹಿತಿ ಶೇರ್ ಮಾಡೋದು ಅಂತ ಇದನ್ನು ಆಳ್ಕಾಟಿ ಅಂತ ಕರೀತಾರೆ. ನೋಡಿ, ಇವನು ಊಟ ಮಾಡ್ತಾನೆ, ಊಟ ಮಾಡಿಬಿಟ್ಟು ಆಚೆ ವಾಕಿಂಗ್ಗೆ ಅಂತ ಹೋಗ್ತಾನೆ. ಇವನಿಗೆ ಆಗಿರತಕ್ಕಂಥ ಖಾಸಗಿಯಾದಂತಹ ಇವನ ಅಂಗರಕ್ಷಕರು ಇರ್ತಾರೆ, ಏನು ದೊಡ್ಡ ದೊಡ್ಡ ಡ್ರೆಸ್ಗಳಲ್ಲಿರಲ್ಲ ಅವರು. ಆದರೆ ಇವನು ಊಟ ಮಾಡಿ ಆಚೆ ಹೋಗುವುದಕ್ಕೂ ಏಕಾಏಕಿ ಇವನ ವಿರೋಧಿ ಗ್ಯಾಂಗ್ಗೆ ಆ ಮಾಹಿತಿ ಸಿಗಕ್ಕೂ ಒಂದೇ ಆಗುತ್ತೆ. ಇದ್ದಕ್ಕಿದ್ದಂತೆ ಏನು ಮಾಡ್ತಾರೆ, ವಾಕಿಂಗ್ ಅಂತ ಆಚೆ ಹೋದ ತಕ್ಷಣ ಕರೆಂಟ್ ಕಟ್ ಮಾಡಿಬಿಡ್ತಾರೆ, ಪವರ್ ಕಟ್ ಮಾಡಿಬಿಡ್ತಾರೆ, ಅಲ್ಲಿ ಕತ್ತಲೆ ಆಗ್ಬಿಡ್ತಲ್ಲಿ. ಆಟೋದಲ್ಲಿ ಬರ್ತಾರೆ, ಅಟ್ಯಾಕ್ ಮಾಡ್ತಾರೆ, 3 ರೌಂಡ್ ಫೈರ್ ಮಾಡ್ತಾರೆ, ಕೊಡಲಿಯಿಂದ ಕೊಚ್ಚಿ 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 ಹತ್ಯೆ ಮಾಡಿಬಿಡ್ತಾರೆ. ಇವನ ಎಡಗೈ, ನಿಮಗೆ ಗೊತ್ತಿರಲಿ, ಎಡಗೈನ ಮುಂಭಾಗ ಪೂರ್ತಿ ಕಟ್ಟಾಗ್ಬಿಡುತ್ತೆ. ಇವನು ಆ ರೀತಿಯಲ್ಲಿ ಹೊಡೆದಿರ್ತಾರೆ. ಬಹುಶಃ ಒಂದೇ ಏಟಿಗೆ ಇವನ ಎಡಗೈ ಮೂಳೆ ಅಥವಾ ಇಡೀ ಎಡಗೈನ ಅರ್ಧ ಭಾಗವೇ ನೆಲಕ್ಕೆ ಬಿದ್ದಿರುತ್ತೆ. ಒಂದೇ ಏಟು. ಗುಪ್ತಾಂಗವನ್ನು ಕೂಡ ಬಿಡದೆ ಕೊಚ್ಚಾಕ್ಬಿಡ್ತಾರೆ ಇವನ್ನ. ಸೇಡಿಗೆ ಸೇಡಿ ಏನಪ್ಪಾ ಅಂದರೆ 2024 ತೀರಾ ಹೋದ ವರ್ಷದ ಕಥೆ ಇದು. ಆಗಸ್ಟ್ 8ಕ್ಕೆ ವಕೀಲ ರವಿ ಅಗರ್ಖೇಡನ್ನ ಮರ್ಡರ್ ಆಗಿಬಿಡುತ್ತಲ್ಲಿ. ರವಿ ಅಗರ್ಖೇಡನ್ನ ಮರ್ಡರ್ ಮಾಡಿದ್ದಿದ್ದು ಬಾಗಪ್ಪನ ಶಿಷ್ಯ. ನನ್ನ ಅಣ್ಣ ಅಗರ್ಖೇಡನ್ನ ಸಾಯಿಸ್ಬಿಟ್ನಲ್ಲ ಇವರು ಅಂತ ಹೇಳಿ ಒಂದು ಸಿಟ್ಟಲ್ಲಿ ಅವ್ರ ತಮ್ಮ ಇರ್ತಾನೆ. ತಮ್ಮ ಪಿಂಟಿಯ ಅಂತಾರೆ, ಪಿಂಟು ಅಂತಾರೆ. ಇವನು ರವಿ ಅಗರ್ಖೇಡ್ನ ತಮ್ಮ ಇದ್ನಲ್ಲ, ಈ ಥರ ಮಾಡಿಬಿಟ್ರಲ್ಲ ಅಂತ ಅವನೊಂದು ಸಿಟ್ಟಲ್ಲಿರ್ತಾನೆ. ಇದೀಗೇನಾಗುತ್ತೆ, ಈ ಒಂದು ಕೊಲೆಯನ್ನು, ಬಾಗಪ್ಪನ ಕೊಲೆಯನ್ನು ಬಾಗಪ್ಪನ ಶಿಷ್ಯ ರವಿ ಅಗರ್ಖೇಡು ಸಾಯಿಸ್ಬಿಟ್ಟಿದ್ದ ಅನ್ನೋ ಒಂದು ಕೋಪದಲ್ಲಿ ಇವತ್ತು ಬಾಗಪ್ಪ ಮುಗಿದು ಹೋದ ಮೇಲೆ ಇದೇ ರವಿ ಅಗರ್ಖೇಡನ ತಮ್ಮ ಸ್ಟೇಟಸ್ ಹಾಕ್ಬಿಡ್ತಾನೆ. ಸ್ಟೇಟಸ್ ಹಾಕ್ತಾನೆ, ನನ್ನ ಸಹೋದರನ ಆತ್ಮಕ್ಕೆ ಇವತ್ತು ಶಾಂತಿ ಸಿಕ್ತು ನೋಡು ಅಂತ ಹೇಳಿ ಪಿಂಟಿ ಆ ಸ್ಟೇಟಸನ್ನು ಒಂದು ಕಡೆ ಹಾಕಿಬಿಡ್ತಾನೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪನ ಮಗಳಿದ್ಲಲ್ಲ, ಅವಳು ಬಂದು ಹೇಳಿಕೆಯನ್ನು ಕೊಟ್ಟಿದ್ದಾಳೆ, ಕಂಪ್ಲೇಂಟ್ ಕೂಡ ಮಾಡಿದ್ದಾಳೆ. ಈ ಒಂದು ಮರ್ಡರ್ ಮಾಡಿಸಿರೋದೇ ಈ ಪಿಂಟು, ಇವನು ಸ್ಟೇಟಸ್ ಹಾಕಿದ್ದ ನೋಡಿ, ಇವನೇ ಹತ್ಯೆ ಮಾಡಿಸಿರೋದು ಅಂತೇಳಿ ಒಂದು ಅನುಮಾನದ ಮೇರೆಗೆ ಕಂಪ್ಲೇಂಟ್ ಕೂಡ ಆಗಿದೆ. ಇದೀಗ ಈ ಮರ್ಡರ್ ಆಗ್ತಾ ಇದ್ದಂತೆ ಬರೀ ಸ್ಟೇಟಸ್ ಅಷ್ಟೇ ಅಲ್ಲ, ಪಿಂಟು ಇದೀಗ ನಾಪತ್ತೆ ಆಗಿದ್ದಾನೆ. ಇವನೇ ಮಾಡಿರಬೇಕು ಎನ್ನುವ ಗುಮಾನಿಯ ಮೇರೆಗೆ ಪೊಲೀಸರು ಕೂಡ ಹುಡುಕ್ತಾ ಇದ್ದಾರೆ.